Karnataka ರಾಜ್ಯದ ಮಂತ್ರಿಗಳು ಮತ್ತು ಶಾಸಕರ ಎಲ್ಲೆಲ್ಲಿ ಮದುವೆಗಳಿಗೆ ಹೋಗ್ತಾರ, ಸಭೆ ಸಮಾರಂಭಗಳಿಗೆ ಹೋಗ್ತಾರ, ಎಲ್ಲೆಲ್ಲೋ ಉದ್ಘಾಟನೆ ಮಾಡೋಕೆ ಹೋಗ್ತಾರ, ಪ್ರತಿಯೊಂದು ತಮ್ಮ ನೆಂಟರ ಮನೆಗೆ ಹೋಗ್ತಾರ. ಅವರಿಗೆ ಕ್ಯಾಬಿನೆಟ್ ದರ್ಜೆ ಸಂರಕ್ಷಣೆ ಕೊಡೋ ಸಲುವಾಗಿ ಈ ಎಸ್ಕಾಟ್ ಪೊಲೀಸರ ವಾಹನ ಮತ್ತು ಗನ್ಮ್ಯಾನ್ಗಳು ಬೆನ್ನು ಹತ್ತಿರ್ತಾವಲ್ರಿ. ನನಗೊಂದು ಅಪರೂಪದ ದೃಶ್ಯ ಕಂಡಿತು. ಒಬ್ಬ ಮಹಾನ್ ಮಂತ್ರಿಗಳು ಒಬ್ಬರ ದೊಡ್ಡ ಪ್ರಮಾಣದ ವ್ಯಕ್ತಿಗಳ ಮದುವೆಗೆ ಬಂದಿದ್ದರು. ಆ ಮದುವೆಗೆ ಬಂದಾಗ ಅವರಿಗೆ ಎಸ್ಕಾಟ್ ಸೌಲಭ್ಯ ಹತ್ತರಿಂದ ಹದಿನೈದು ಪೊಲೀಸರು, ಆಫೀಸರ್ಗಳು, ಗನ್ಮ್ಯಾನ್ಗಳು ಬೆನ್ನತ್ತಿ ಬಂದಿದ್ದರು. ಅಲ್ಲಿ ಮದುವೆಗೆ ಹೋದ ತಕ್ಷಣ ಮಂತ್ರಿಗಳು ಬಂದಾರಂತೇಳಿ ಒಳಗೆ ಕುಣಿಸ್ಕೊಂಡು ಅವರಿಗೆ ಐಷಾರಾಮಿ ಭೋಜನ ಗಿಜನ ಎಲ್ಲ ಉಣಿಸಿರು, ತಿನ್ನಿಸಿರು. ಆದ್ರೆ ಆ ಪೊಲೀಸರು ನೀವು ಊಟ ಮಾಡಿದಿರಿ, ಗನ್ಮ್ಯಾನ್ಗಳೇ ನೀವು ಊಟ ಮಾಡಿದಿರಿ, ಸೌಜನ್ಯಕ್ಕಾದರೂ ಅಲ್ಲಿ ಇರುವಂಥ ಅವರ ಆಪ್ತ ಕಾರ್ಯದರ್ಶಿಗಳು ಸಹಿತ ಊಟ ಇಲ್ಲದೆ ವಾಪಸ್ ಎಲ್ಲಿ ಏನು ಹೇಳಕ್ಕೆ ಬರಂಗಿಲ್ಲ ರೀ, ಯಾಕೆ ಊಟ ಮಾಡಿಲ್ಲ ಅಂದ್ರೆ ತಕ್ಷಣ ಮತ್ತು ಮಂತ್ರಿಗಳು ಪಟಕನ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಅವ್ರಿಗೆ ಸಂರಕ್ಷಣೆ ಕೊಡುವುದೇ ನಮ್ಮ ಕರ್ತವ್ಯ ಅಂತ ಹೇಳ್ತಾರೆ. ಎಂಥ ಮಹಾನುಭಾವರದಾರ ನೋಡ್ರಿ, ನಮಗೆ ಸಂರಕ್ಷಣೆ ಕೊಡು, ಮಂತ್ರಿಯ ಜೀವ ಸಂರಕ್ಷಣೆ ಕೊಡೋದು, ಮಂತ್ರಿಗೆ ಯಾವುದೇ ಅಹಿತಕರ ಘಟನೆ ಆಗಲಾರ್ದಂಗೆ ಬೇಲಿ ಸುತ್ತಿದಂಗೆ ಸೆಕ್ಯೂರಿಟಿ ಸಂರಕ್ಷಣೆ ಕೊಡುವಂಥ ಅವ್ರ ಬಗ್ಗೆನೂ ಮಂತ್ರಿಗಳು ಕಾಳಜಿ ಮಾಡ್ಬೇಕಲ್ರಿ. ಕರ್ನಾಟಕದ ಮಹಾನ್ ಮಂತ್ರಿಗಳೇ ಮತ್ತು ಗನ್ಮ್ಯಾನ್ಗಳಿಗೆ ಯಾವ ರೀತಿ ಉಪಚಾರ ಮಾಡ್ತೀರಿ? ಶಾಸಕರೇ, ನಿಮ್ಮ ಗನ್ಮ್ಯಾನ್ ಊಟ ಮಾಡ್ಯಾನೋ ಇಲ್ಲೋ, ನಿಮ್ಮ ಮಂತ್ರಿ ಜೊತೆ ಇರುವಂಥ ಎಸ್ಕಾಟ್ ವಾಹನದಲ್ಲಿ ಇರುವಂಥ ಸಬ್ ಇನ್ಸ್ಪೆಕ್ಟರ್ ಕೇಡರ್ ಇರುವಂಥ ಆರು ಜನ ಪೊಲೀಸರು ನಿಮ್ಮನ್ನು ಬೆಂಗಾವಲಾಗಿ ನಿಮ್ಮನ್ನು ಸಂರಕ್ಷಣೆ ಮುಖಾಂತರ ಕರ್ಕೊಂಡು ಹೋಗ್ತಾರ. ಅವರು ಊಟ ಮಾಡಿದಾರೋ, ಚಹಾ ಮಾಡಿದಾರೋ, ಚಹಾ ಕುಡ್ದಾರೋ ಇಲ್ಲೋ ಅಂತ ಕೇಳಬೇಕಲ್ರಿ. ನೀವು ಮದುವೆಗೆ ಹೋದ ತಕ್ಷಣ ನಿಮಗೆ ಡೈನಿಂಗ್ ಟೇಬಲ್ದಾಗ ಐಷಾರಾಮಿ ಹಣ್ಣು ಹಂಪಲ ಕಾಜು ಬದಾಮ್ ಊಟ ವೈಭವ ಪೂರಿತ ಎಲ್ಲ ನಿಮಗೆ ಕೊಡಾಕತ್ತಾರ. ಅವರು ಹೊರಗೆ ನಿಂತ ಪಾಪ ಒಂದು ಕುರ್ಕುರೆ ತಿನ್ಕೋತ ನಿಂತದ್ದು ದೃಶ್ಯನ ಕಣ್ಣಾರೆ ನೋಡಿದ್ದೀನಿ. ಆ ದೃಶ್ಯ ಮಾತ್ರ ಹಾಕೋದಿಲ್ಲ. ಯಾಕಂದ್ರೆ ಮಹಾನ್ ಮಂತ್ರಿಗಳಿಗೆ ಒಂದು ವಿನಂತಿ ಮಾಡ್ತೀನಿ, ನಿಮ್ಮನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ಏನು ನಿಮ್ಮ ಜೊತೆ ಬೆಂಗಾವಲಾಗಿ ಬರ್ತಾರಲ್ಲ ಅವ್ರದ್ದು ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಮಾಡ್ರಿ. ಶಾಸಕರೇ, ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ನೀವು ಎಷ್ಟು ಅವ್ರದ್ದು ಕಾಳಜಿ ಮಾಡ್ತೀರಿ ಅಷ್ಟು ನಿಮಗೆ ಸಂರಕ್ಷಣೆ ಕೊಡ್ತಾರ. ಯಾಕಂದ್ರೆ ಅವನ ಮನಸ್ಸು ನೋಸಿ ನೀವು ಐಷಾರಾಮಿ ಭೋಜನ ಮಾಡಿದರೆ ದೇವರು ಸಹಿತ ಒಪ್ಪಲಾರ. ಅದರ ಸಲುವಾಗಿ ಮಂತ್ರಿಗಳಿಗೆ ಒಂದು ಎಚ್ಚರಿಕೆ ಕೊಡ್ತೀನಿ. ನೀವೆಲ್ಲೆಲ್ಲೋ ರಾತ್ರಿ ಹೋಗ್ತೀರಿ, ಹನ್ನೆರಡು ಆಗ್ತೈತಿ, ಒಂದು ಆಗ್ತೈತಿ ಕಾರ್ಯಕ್ರಮ, ನಿಮ್ಮ ಅಭಿಮಾನಿ ಬಳಗ ನಿಮಗೆ ಸುತ್ತುವರೆದು ಸಿಕ್ಕಾಪಟ್ಟೆ ನಿಮಗೆ ತಿನ್ನಿಸ್ತಾರ. ಆದ್ರೆ ಬೆಂಗಾವಲಿಗೆ ನಿಂತಂತ ಅದೇ ಹೊರಗಡೆ ಹೊರಸಲು ಹೊರಗಡೆ ನಿಂದಿರ್ತಾರ, ನಿಮ್ಮನ್ನು ಒಳಗೆ ಬಿಡ್ತಾರ. ಅವರು ಹೊರಗೆ ನಿಂತಾರು ನಿಮ್ಮ ಸೆಕ್ಯೂರಿಟಿದವ್ರಿಗೆ ಕೇಳ್ರಲ್ಲ, ಊಟ ಮಾಡಿದಿರಿ, ನೀವು ಚಹಾ ಕುಡ್ದಿರಿ, ನಿಮ್ಮದು ಏನಾದರೆ ಸಮಸ್ಯೆ ಐತಿ, ಹೆಂಗೆ ಬೆನ್ನೈತಿ ಬರ್ತಾರೆ ಪಾಪ. ಬರೂ ತಡ ಇಲ್ಲದ ಜನರನ್ನು ಸರಿಸಬೇಕು, ಜನದಟ್ಟಣೆ ಮುಖಾಂತರ ಇರುವಂಥ ಜನರನ್ನು ಸರಿಸಿ ನಿಮ್ಮನ್ನು ಒಳಗೆ ಬಿಡಬೇಕು. ಇದು ಎಲ್ಲ ಮಾಡಿದರೂ ಸಹಿತ ನಿಮಗೆ ಯಾವ ರೀತಿ ಅವರಿಗೆ ನೀವು ಉಪಚಾರ ಮಾಡುವಂಥ ಸೌಜನ್ಯಕ್ಕಾದರೂ ಅವ್ರನ್ನ ಕೇಳ್ರಿ ಮಂತ್ರಿಗಳೇ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಬೆಂಗಾವಿಲ ಜನ ನಿಮಗೆ ಸಂರಕ್ಷಣೆ ಕೊಡುವ ಜನ ಹಸಿವಿನಿಂದ ಬಳಲಬಾರದು, ನೋವಿಂದ ಬಳಲಬಾರದು ಅನ್ನೋದೇ ಉದ್ದೇಶ. ಕಡಕ ಕಾಕಂದ ವಿಧಾನಸೌಧದಲ್ಲಿಯೂ ಸಹಿತ ನಾನು ನೋಡ್ತೀನಿ, ಕೇವಲ ಪೊಲೀಸರು ಸೆಕ್ಯೂರಿಟಿಗಳು ಎಷ್ಟು ಬೆನ್ನತ್ತಿ ಬರ್ತಾರ ಪಾಪ. ಮಂತ್ರಿಗಳು ಕಾಜು ಬದಾಮ ಹಾಕೋತ ಅಲ್ಲಿ ಒಳಗೆ ಕುಣ್ತಾರ, ಹೊರಗೆ ನಿಂತಿರ್ತಾರೆ, ಯಾವಾಗ ಮಂತ್ರಿ ಬರ್ತಾರ ಗೊತ್ತಿಲ್ಲ, ಅವ್ರನ್ನ ಮತ್ತೆ ನಾವು ಗಾಡಿಯಾಗ ಒಯ್ಬೇಕ್ರಿ ಅಂತಾರ. ಪಾಪ ಅವರು ದುಃಖ ದುಮ್ಮಾನು ಕೇಳಾಕಬೇಕಲ್ರಿ. ಮೊದಲನೇ ಗೇಟದಿಂದ ಹಿಡಿದ ವಿಧಾನಸಭಾ ಒಳಗಡೆ ಗೇಟ್ವರೆಗೆ ನೂರಾರು ಪೊಲೀಸರು ನಿಂತಿರ್ತಾರ, ಕುಂಡ ಕುರ್ಚಿ ಇರಂಗಿಲ್ಲ, ನಿತ್ತ ನಿತ್ತ ಕಾಲು ಗಂಟಾಗಿರ್ತಾವು. ಈ ಊರ ಬಗ್ಗೆನೂ ಹೇಳಬೇಕಲ್ರಿ ಕಾಕ, ಎಷ್ಟು ಸೂಕ್ಷ್ಮವಾಗಿ ಅವ್ರ ಬಗ್ಗೆನೂ ಹೇಳ್ತಾನ ಅನ್ನೋದು. ಈ ವಿಡಿಯೋ ನೋಡಿದ ತಕ್ಷಣ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆ ಗನ್ಮ್ಯಾನ ಮತ್ತು ಅವರಿಗೆ ಸಂರಕ್ಷಣೆ ಕೊಡುವಂಥ ಬೆಂಗಾವಿಲ್ಲದವರಿಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ. ಅವರ ಬಗ್ಗೆನೂ ಸಹಿತ ಕಾಳಜಿ ಮಾಡುವಂಗೆ ಈ ವಿಡಿಯೋ ಎಲ್ಲ ಮಂತ್ರಿಗಳಿಗೆ ವೈರಲ್ ಆಗುವಂಗೆ ತಿಳಿಸ್ತೀರಿ. ಕಡಕ ಕಾಕ ಜವಾರಿ ಮತ್ತೊಂದು ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.